ಶ್ರೀ ಗುರುದೇವ್. ಆತ್ಮೀಯರೇ, ಹತ್ತೊಂಬತ್ತು ನೂರ ಅರವತ್ತೊಂಬತ್ತು ಏಪ್ರಿಲ್ ತಿಂಗಳದೊಳಗೆ ಮಾತುಂಗಾದೊಳಗೆ, ಬೊಂಬೈಯ ಮಾತುಂಗದೊಳಗೆ ಓಶೋ ಅವರ ಒಂದು ಆಧ್ಯಾತ್ಮಿಕ ಶಿಬಿರ ಏರ್ಪಡಿಸಿದರು. ನಾನು ಅವ್ರ ಕ್ಯಾಂಪ್ ಇದ್ದಾಗೆಲ್ಲ ನಾನು ಹೋಗ್ತಾನೇ ಇದ್ದೆ. ಸೊ ಅವರ ಅನುಯಾಯಿಗಳು ಕೂಡ ನನಗೆ ಅಲ್ಲಿ ಇರಲಿಕ್ಕೆ ವ್ಯವಸ್ಥೆ ಮಾಡ್ತಿದ್ರು. ಯಾಕಂದರೆ ನಾನು ದೂರದಿಂದ ಬಂದವ, ಕರ್ನಾಟಕದಿಂದ ನಾನು ತಿಳ್ಕೊಂಡು ಅವರು ನನಗೆ ವಿಶೇಷ ವ್ಯವಸ್ಥೆ ಮಾಡ್ತಿದ್ದರು. ಇದ್ದುಕೊಂಡು ಅಲ್ಲಿ ಕಾರ್ಯಕ್ರಮ ಸಂಘಟನೆಯೊಳಗೆ ನಾನು ಸ್ವಲ್ಪ ಸೇವಾವೃತ್ತಿಯಾಗಿ ಕೆಲಸ ಮಾಡ್ತಿದ್ದೆ. ಆನಂತರ ಓಶೋರಿಗೆ ಅತ್ಯಂತ ಸಮೀಪವರ್ತಿಯಾಗಿದ್ದೆ. ಅವರು ತಮ್ಮ ಪ್ರವಚನದೊಳಗೆ ಬೊಂಬೈಗಿಂತ ಒಂದು ನೂರು ಕಿಲೋಮೀಟರ್ ವ್ಯಾಪ್ತಿಯೊಳಗಿರ್ತಕ್ಕಂಥ ಮೂರು ಆಶ್ರಮಗಳ ಹೆಸರನ್ನು ಯಾವುದೋ ಒಂದು ಸಂದರ್ಭದಲ್ಲಿ ಪದೇ ಪದೇ ಹೇಳ್ತಾಯಿದ್ರು. ನಾನು ನೋಟ್ ಮಾಡ್ಕೊಂಡಿದ್ದೆ, ಅವು ಯಾವ ಆಶ್ರಮಗಳು, ಎಷ್ಟು ದೂರ ಅದು ತಿಳ್ಕೊಂಡು ಮತ್ತು ಎಲ್ಲ ಮಾಹಿತಿ ತೊಗೊಂಡು, ಬೇರೆಯವರಿಂದ ಮಾಹಿತಿ ತೊಗೊಂಡು ಅಲ್ಲೂ ನಾ ವಿಸಿಟ್ ಮಾಡಬೇಕು ಅಂತ ತಿಳ್ಕೊಂಡು ಮಾಹಿತಿ ತೊಗೊಂಡಿದ್ದೆ. ಒಂದು ಆಶ್ರಮಕ್ಕೆ ಹೋದೆ. ಒಂದನೇ ಆಶ್ರಮ ಬಹಳ ಅದ್ಭುತವಾದ ಒಂದು ಆಧ್ಯಾತ್ಮಿಕದ ನೆಲೆ ಅಲ್ಲಿತ್ತು. ಅನೇಕ ಸಾಧನೆಗಳನ್ನ ಅಲ್ಲಿ ಮಾಡಿಕೊಂಡೆ. ನಾನು ಛಾಯಾಪುರುಷ ಎಂಬ ತಂತ್ರವನ್ನು, ಯೋಗಿಕ ತಂತ್ರವನ್ನು, ಧ್ಯಾನ ತಂತ್ರವನ್ನು, ಛಾಯಾಪುರುಷ ಅನ್ನೋದು ಒಂದು ಆಧ್ಯಾತ್ಮಿಕ ಮತ್ತು ಅಲೌಕಿಕ ಮತ್ತು ತಾಂತ್ರಿಕ ಸಾಧನ ಅದು. ಹೀಗೆ ಅನೇಕ ಕಲಿತಿರಬೇಕಾದ್ರೆ ನಾನು ಒಂದನೇ ಆಶ್ರಮದೊಳಗೆ ಅದನ್ನು ಕಲಿತೆ, ಅದು ಸಾಧನೆ ಮಾಡಿಕೊಂಡೆ. ಅದನ್ನು ಮಾಡ್ಕೊಂಡ ಮೇಲೆ ಎರಡನೇ ಆಶ್ರಮಕ್ಕೆ ಹೋಗ್ತಕ್ಕಂಥ ಪ್ರಸಂಗವೂ ಬಂತು. ಒಂದನೇ ಆಶ್ರಮಕ್ಕೂ ಎರಡನೇ ಆಶ್ರಮಕ್ಕೂ ಅಜಗಜಾಂತರ ವ್ಯತ್ಯಾಸ ಇತ್ತು. ಎರಡನೇ ಆಶ್ರಮ ಇಂದ್ರನ ನಗರಿ, ಅದು ಇಂದ್ರನಗರಿ, ಹೌದಾ? ಸಾಕ್ಷಾತ್ ಸ್ವರ್ಗಕ್ಕೆ ಏನು ಕಡಿಮೆ ಇಲ್ಲ ಅಂತಕ್ಕಂಥ ಒಂದು ವಾತಾವರಣ ಅಲ್ಲಿತ್ತು. ಏನು ಕಾರಂಜಿಗಳು, ಏನು ಹಸಿರು, ಏನು ವ್ಯವಸ್ಥೆ, ಅಬ್ಬಾ ದೇವರೇ! ಗಂಡ್ಮಕ್ಳಿಗಿಂತ ಅಲ್ಲಿ ಹೆಣ್ಮಕ್ಳೇ ಹೆಚ್ಚು ಇರ್ತಿದ್ರು. ಎಲ್ಲಿ ಬೇಕಲ್ಲಿ ಸುಂದರವಾದ ಸ್ತ್ರೀಯರು, ಉರಿ ಉರಿ ಯೌವನದ ಸ್ತ್ರೀಯರು, ಮತ್ತು ಎಲ್ಲ ಶ್ರೀಮಂತರ ಒಂದು ಆಶ್ರಮ ಅನಿಸ್ತಿತ್ತು ನನಗೆ. ಎಲ್ಲಿ ಬೇಕಲ್ಲಿ ಬೋರ್ಡು. ಹತ್ತೊಂಬತ್ತು ನೂರ ಅರವತ್ತೊಂಬತ್ತರ ಕತೆ ಇದು.
ಭಾಳ ಆಶ್ಚರ್ಯ ಅನ್ನಿಸ್ತಿತ್ತು. ನಾನು ಅಲ್ಲಿ ಅಲ್ಲಿ ನಡೀತಕ್ಕಂಥ ಇದರೊಳಗೆ ಅಲ್ಲಿ ಊಟ, ವಸತಿ, ಆನಂತರ ಸಾಧನಾ ಮಾರ್ಗಗಳು, ಆನಂತರ ಬೇರೆ ಬೇರೆ ಕಾರ್ಯಕ್ರಮಗಳು ಅಟೆಂಡ್ ಆಗಬೇಕಾದಾಗ ನನ್ನಲ್ಲಿ ಬಹಳ ಕೀಳರಿಮೆ ಉಂಟಾಗ್ತಿತ್ತು. ಇದರೊಳಗೆ ನಾನು ಯೋಗ್ಯನಲ್ಲ ಇಲ್ಲಿ ಇರಲಿಕ್ಕೆ ಅನ್ನಿಸ್ತಿತ್ತು ಪದೇ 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 ಪದೇ. ಯಾಕೆ ಅಲ್ಲೆಲ್ಲ ಆಗರ್ಭ ಶ್ರೀಮಂತರು, ನಾನೊಬ್ಬ ಅತ್ಯಂತ ಕಡುಬಡವ ನಾನು. ಆದಾಗ ಸಹಿತ ನನ್ನಲ್ಲಿ ಜ್ಞಾನಕ್ಕೆ ಕೊರತೆ ಇರಲಿಲ್ಲ. ನನ್ನ ಜ್ಞಾನದ ಮಾತುಗಳಿಂದ ಎಷ್ಟೋ ಜನ ಪ್ರಭಾವಿತರಾಗಿ ನನ್ನ ನನ್ನ ಗೆಳತನ ನಾನು ಕೂಡ ಮಾತಾಡಲಿಕ್ಕೆ ಅವರು ಹಾತೊರೆತಿದ್ದರು. ಅದೇ ನನಗೆ ಪ್ಲಸ್ ಪಾಯಿಂಟ್. ಸೊ ಅಲ್ಲಿ ನಾಲ್ಕೈದು ದಿವಸ ಇದ್ದೆ. ಭಾಳ ಭಾಳ ಉತ್ಸುಕತನಾಗಿ ಭಾಳ ನನಗೆ ಆ ಏನಪ್ಪ ಅಂತಂದರೆ ನನಗೆ ಇನ್ನಷ್ಟು ದಿನ ಇರಬೇಕನ್ಸಿತ್ತು ಖರೆ. ಆದರೆ ಈ ಮತ್ತು ನಾನು ಬೇಗ ವಾಪಸ್ ಬರಬೇಕಾಯ್ತು ಗುಡ್ಡಕ್ಕೆ. ಆದರೆ ನನ್ನ ತಲೆ ಕುಂತು ಬಿಟ್ಟಿತ್ತು. ಅಲ್ಲಿ ಒಬ್ಬ ಯೋಗ ಗುರು ಅವರು, ಯೋಗ ಗುರು ಮತ್ತು ಅವರು ತಾಂತ್ರಿಕರು ಕೂಡ, ಸ್ವಲ್ಪ ತಾಂತ್ರಿಕರು, ಯೋಗ ಗುರು ತಾಂತ್ರಿಕರು ಸ್ವಲ್ಪ. ಹೀಗಾಗಿ ಅನೇಕ ಜನ ವಿವಿಧ ಸಮಸ್ಯೆಗಳನ್ನ ಕೂಡ ತೊಗೊಂಬರ್ತಿದ್ರು. ಆ ಗುರುವನ್ನು ನೋಡಿದ ಮೇಲೆ ನಾನು ಯಾಕೆ ಓಶೋ ಅವರು ಆ ಆಶ್ರಮದ ಹೆಸರು ತೊಗೊಂಡ್ರು ಅನ್ನೋದು ನನಗೆ ಆಮೇಲೆ ಸಕಾಶ ಅರ್ಥ ಆಗ್ತದೆ. ಮತ್ತು ಬೇಗ ನನಗೆ ಅದು ಚುಂಬಕೀಯ ಶಕ್ತಿ ಅಂತಾಗಿ ನನಗೆ ಎರಡನೇ ಸರಿ ಅದನ್ನು ಮತ್ತೆ ನಾನು ಹೇಳ್ಕೊಂತ ಅಲ್ಲಿ ಈ ಸರಿ ಒಂದು ಹತ್ತು ದಿವಸ ಇರಬೇಕಂತ ಹೋಗಿದ್ದೆ ನಾನು ಅಲ್ಲಿ. ಹೋದೆ. ನಾನು ಎಲ್ಲಿ ಹೋಗ್ತೀನೋ ಊರು ತೋರಿಸಿದ್ರೆ ಹತ್ರ ನುಂಗೋರು ಅಂತಾರಲ್ಲ, ಹಂಗೆ ನನಗೆ ಅಲ್ಲಿ ಅಲ್ಲಿ ಎಲ್ಲವನ್ನು ಸ್ಟಡಿ ಮಾಡ್ತಿದ್ದೆ. ಏನು ನಡೆದದ, ಹೆಂಗೆ ನಡೆದದ, ಏನಿದು, ಹೆಂಗೆ ಸ್ಥಾಪನೆ ಆಯ್ತು, ಏನು ಎಲ್ಲನೂ ಸ್ಟಡಿ ಮಾಡ್ತಾಯಿದ್ದೆ. ಆವಾಗ ನನಗೆಲ್ಲ ಗೊತ್ತಾದ ಮೇಲೆ, ಅಲ್ಲಿನ ಎಲ್ಲ ಹಕೀಕತ್ ಗೊತ್ತಾದ ಮೇಲೆ ಭಾಳ ಕೆಟ್ಟ ಅನ್ನಿಸ್ತು, ಹೇಸಿಗೆ ಅನ್ನಿಸ್ತು ಆ್ಯಕ್ಚುಲಿ. ಆದರೆ ನನಗೆ ಹೇಸಿಗೆ ಅನ್ನಿಸ್ತು ಖರೆ, ಉಳಿದವ್ರು ಮಾತ್ರ ಧಾರಾಳವಾಗಿ ಆಶ್ರಮದೊಳಗೆ ಇರೋದನ್ನು ಎಂಜಾಯ್ ಮಾಡ್ತಿದ್ದರು. ನೇರವಾಗಿ ವಿಷಯಕ್ಕೆ ಬರೋದಾದರೆ, ಆ ತಾಂತ್ರಿಕ ಗುರು ತನ್ನ ಹತ್ತಿರ ಬರ್ತಕ್ಕಂಥ ಆಯ್ಕೆಯಾದ ಸುಂದರ ಸ್ತ್ರೀಯರನ್ನು, ಸುಂದರ ಕನ್ಯೆಯರು, ಸುಂದರ ಸ್ತ್ರೀಯರನ್ನು ಒಂದು ಆ ಮದ್ದು ಏನದ ನನಗೆ ಗೊತ್ತದ, ಅದನ್ನು ಯಾವುದೋ ರೂಪದೊಳಗೆ ಅವ್ರಿಗೆ ಕೊಟ್ಬಿಡ್ತಿದ್ದ. ಅವರು ಭ್ರಮಾಧೀನರಾಗ್ಬಿಡ್ತಿದ್ರು. ಸ್ವಂತ ಸ್ವಂತ ಥಿಂಕಿಂಗ್ ಕೆಪಾಸಿಟಿ, ಆಲೋಚನಾ ಶಕ್ತಿಯನ್ನು ಅವ್ರು ಕಳ್ಕೊಳ್ತಿದ್ರು. ಸುಮ್ಮನೆ ಪುಂಗಿದಾಸ, ಗುರುಗಳೇ ಹೇಳ್ತಾರೆ ಶ್ರದ್ಧಾದಿಂದ ಮಾಡೋದು ಅಷ್ಟೇ, ಹೌದಾ? ಆ ಥರ ಅಲ್ಲಿ ವ್ಯವಸ್ಥೆ ಇದ್ದದ್ದು ಗೊತ್ತಾಯ್ತು. ಆಮೇಲೆ ಏನು ಮಾಡ್ತಿದ್ರು ಅವರು?
ಅಲ್ಲಿ ಆ ಆಶ್ರಮ ಅಷ್ಟು ಇಂದ್ರನ ನಗರಿ ಟೈಪು ಆಗಬೇಕಾದ್ರೆ ಕಾರಣ ಡೋನರ್ಸ್, ದಾನಿಗಳು ಸಿಕ್ಕಾಪಟ್ಟೆ ದಾನ ಮಾಡ್ತಿದ್ರು. ಹತ್ತೊಂಬತ್ತು ನೂರ ಅರವತ್ತೊಂಬತ್ತರ ಕಾಲದೊಳಗೆ ಐದು ಸಾವಿರ, ಹತ್ತು ಸಾವಿರ, ಒಂದು ಏಳೆಂಟು ಮಂದಿ ಒಂದು ಲಕ್ಷ ರೂಪಾಯಿ ದಾನ ಬರೆದ್ರು ಆ ಬೋರ್ಡ್ ಮೇಲೆ ಹಾಕಿದ್ರು ಅವರು, ಮಹಾದಾನಿಗಳು ಅಂತ, ಡೋನರ್ಸ್ ಲಿಸ್ಟ್ ಅಂತ ತಿಳ್ಕೊಂಡು. ಹೌದಾ? ಸೊ ಅಷ್ಟೆಲ್ಲ ರೊಕ್ಕ ಕೊಟ್ಟಾಗ ಮತ್ತೆ ಏನು ಇರಬಾರ್ದು ಹೇಳಿ. ಮತ್ತು ಆ ಇದನ್ನು ದಾನ ಮಾಡೋ ಹೆಂಗೆ ದಾನ ಮಾಡಿ ಮಾಡ್ತಿ ಎದಕ್ಕೆ ದಾನ ಮಾಡ್ತಿದ್ರಪ್ಪ ಅಂತಂದ್ರೆ, ಈ ಯೋಗ ಗುರು ಭಾಳ ಚಾಲಾಕಿ ಇದ್ದರು ಅವರು. ಇವರು ಏನು ಒಂದು ಮದ್ದನ್ನು ಕೊಟ್ಟು ತಮ್ಮಲ್ಲಿ ಬೇರೆ ಬೇರೆ ಸಮಸ್ಯೆ ಇರ್ತವೆ ಬಂದು ಅಥವಾ ಈ ಆಧ್ಯಾತ್ಮ ಮತ್ತು ಯೋಗವನ್ನು ಅರಸಿ ಬರ್ತಕ್ಕಂಥವ್ರಿಗೆ ಮಿಸ್ಗೈಡ್ ಮಾಡ್ತಿದ್ರು. ನೀವೀಗ ಸೇವಾಧಾರಿಗಳಾಗಿದ್ದೀರಿ, ಈ ಆಶ್ರಮದ ಸೇವಾ ಮಾಡಬೇಕು. ಹೌದಾ? ಆಶ್ರಮ ಸೇವಾ ಅಂದರೆ ಹೆಂಗೆ? ಇಲ್ಲಿ ಡೋನರ್ಸ್ ಬರ್ತಾರೆ. ಡೋನರ್ಸ್ ಬಂದ್ರಪ್ಪ ಅಂತಂದ್ರೆ ಅವ್ರ ಬೇಕು ಬೇಡಗಳನ್ನು ನೋಡ್ಕೋಬೇಕು, ಬೇಕು ಬೇಡಗಳನ್ನು ಹಾಂ ಎಲ್ಲ ನೀವು ನೋಡಿದ್ರೆ ಸಾಕು ಸೇವಾ ಮಾಡ್ದಂಗೆ. ಹೀಗಾಗಿ ಅವ್ರ ತಲೆ ತುಂಬಿಟ್ಟಿದ್ರು ಅವರು. ಅದನ್ನು ಅವರು ಒಂದೇ ನೇರವಾಗಿ ಹೇಳ, ನಮ್ಮಲ್ಲಿ ದೇವದಾಸಿಯರದ್ರಲ್ಲ ಆ ಥರ ಹೈಟೆಕ್ ದೇವದಾಸಿಯರವರು. ಹೌದಾ? ಅವರಿಗೆಲ್ಲ ತಲೆ ತುಂಬಿಟ್ಟಿದ್ರು. ಒಬ್ಬೊಬ್ಬ ಡೋನರ್ಸ್ಗೆ ಒಬ್ಬೊಬ್ಬರನ್ನ ಹ್ಞೂ ಅವರ ರಾತ್ರಿಯ ಬೈಕ್ಗಳನ್ನು ತೀರಿಸುವಂಥ ಒಂದು ವ್ಯವಸ್ಥೆ ಅಲ್ಲಿ. ಹಿಂಗಾಗಿ ಜನ ಹುಚ್ಚರ ಥರ ಬರ್ತಿದ್ದರು. ಎಷ್ಟು ಬೇರೆ ಬೇರೆ ಕ್ರಮಗಳಿದ್ವು ಅಲ್ಲಿ. ಸಂತಾನ ಪ್ರಾಪ್ತಿಗಾಗಿ ಕೆಲವು ಜನ ಸ್ತ್ರೀಯರು ಬರ್ತಿದ್ರು ಅಲ್ಲಿ, ಮದುವೆಯಾದ ಸ್ತ್ರೀಯರು. ಹಾಂ, ಸಂತಾನ ಪ್ರಾಪ್ತಿ, ಯಾವ ಸಂತಾನವೇ ಆಗಿರಲಿಲ್ಲ ಏಳೆಂಟು ವರ್ಷ. ಅವರಿಗೆ ಇಲ್ಲಿ ಆಯ್ಕೆಯಾದಂಥ ಪುರುಷರೊಂದಿಗೆ ನೀವು ಸಂತಾನವನ್ನು ಬಯಸಿ ಅವ್ರು ಕೂಡ ಹೋಗ್ರಿ, ಅದೊಂದು ಯಜ್ಞ, ಹೀಗೆಲ್ಲ ಹಾಂ ತಲೆ ತುಂಬ್ತಿದ್ರು. ಅವರು ಬಂದು ಅಪಾಯಿಂಟ್ಮೆಂಟ್ ತೊಗೊಂಡು ಯಾರು ಕೂಡ ಏನು ಒಂದು ಶಿ ಭಾಳ ದೊಡ್ಡ ವ್ಯವಸ್ಥೆ ಇತ್ತು ಅದು. ಹೌದಾ? ಏನು ಇದಕ್ಕೆ ಏನು ಅನ್ಬೇಕು ಹೇಳಿ? ಹ್ಞೂ ಏನು ಅನ್ಬೇಕು ಇದಕ್ಕೆ? ಇಂಥದ್ದು ಯೋಗಾಶ್ರಮನ. ಹ್ಞೂ ನನಗೆ ಯೋಗದ ಬಗ್ಗೆ ಇರತಕ್ಕಂಥ ಆಸಕ್ತಿ ಟರ್ರ್ ಅಂತ ಕೊಂಡು ಇಳಿಬಿಡುತ್ತೆ ನನಗೆ. ಇಂಥ ಯೋಗ ಗುರುಗಳ ಅನೇಕ ಗುರುಗಳನ್ನು ಕಂಡಿದ್ದೆ, ಆಧ್ಯಾತ್ಮದ ಪರಾಕಾಷ್ಠೆ ಗುರುಗಳನ್ನು ಕಂಡಿದ್ದೆ. ಮೊಟ್ಟ ಮೊದಲ ಬಾರಿಗೆ ಈ ಪುಣ್ಯಾತ್ಮ ಒಬ್ಬ ಭೇಟಿಯಾಗಿದ್ದು. ನಾ ಈಗ ಸಮಯ ಬರ್ತದೆ ನಿಮಗೆ, ಯಾರು ಎಂತು ಯಾವ ಯೋಗ ಗುರು ಎಲ್ಲಿ ಪ್ಲೇಸು ಇದನ್ನೆಲ್ಲ ನಿಮ್ಮ ತಲೆಯಾಗ ಶುರು ಆಗುತ್ತೆ. ಬಟ್ ಹೇಳಿದ್ರೆ ಏನು ಆದೀತು ಅನ್ನೋ ಕಲ್ಪನೆ ನನಗಿದೆ. ಅದಕ್ಕಾಗಿ ಅದು ಓಶೋ ಅವರು ಹೇಳಿದ್ದು ಬಾಂಬೈನ ಸುತ್ತಮುತ್ತಲು ನೂರು ಮೀಟರ್ ವ್ಯಾಪ್ತಿಗಳು, ನೂರು ಕಿಲೋಮೀಟರ್ ವ್ಯಾಪ್ತಿಯೊಳಗಿರ್ತಕ್ಕಂಥ ಆ ಮೂರು ಆಶ್ರಮಗಳು. ಒಂದನೇ ಆಶ್ರಮ ಆಧ್ಯಾತ್ಮವೇ ತುಂಬಿತ್ತು, ಎರಡನೇ ಆಶ್ರಮ ಯೋಗ ಸಾಧನೆ ಮಾಡ್ತಿದ್ರು, ಬಟ್ ಭೋಗ ಸಾಧನೆ ಅಲ್ಲಿತ್ತು.
ಎಲ್ಲರೂ ಕಾಮ ಪಿಪಾಸುಗಳಾಗಿದ್ದರು. ತಮ್ಮ ಕಾಮಾಕಾಂಕ್ಷೆಯನ್ನು ತೀರ್ಕೊಳ್ಳಲಿಕ್ಕೆ ಅಲ್ಲಿ ಬರ್ತಿದ್ರು ಯೋಗದ ಹೆಸರಿನೊಳಗೆ. ಮತ್ತು ಸಾಕಷ್ಟು ಇದೊಂಥರ ಕೊಡ್ಕೊಳ್ಳೋ ವ್ಯವಹಾರ. ಹೆಚ್ಚು ಹೆಚ್ಚು ದಾನ ಮಾಡುವವರಿಗೆ, ಹೆಚ್ಚು ಹೆಚ್ಚು ಡೊನೇಷನ್ ಕೊಡೋರಿಗೆ ಹೆಚ್ಚು ಹೆಚ್ಚು ಸುಂದರವಾದ ಸೇವಾಧಾರಿಗಳನ್ನು ಕಳಿಸ್ತಿದ್ರು ಅವರು. ಅದ್ಭುತವಾದ ಪಲಂಗ, ಅದ್ಭುತವಾದ ವಾತಾವರಣ, ಎಲ್ಲ ಸುವಾಸನೆ ಭರಿತ, ಏನು high tech high tech high tech ಆಗಿನ ಕಾಲದೊಳಗೆ. ಇವತ್ತು ಅದನ್ನು ಊಹಿಸ್ಲಿಕ್ಕೂ ಶಕ್ಯ ಇಲ್ಲ ಆ್ಯಕ್ಚುಲಿ ಹೇಳಬೇಕಂದ್ರೆ. ಸೊ ರಾತ್ರಿ ಅವರಿಗೆ ಸೇವೆ ಮಾಡ್ತಿದ್ರು ಈ ಮಹಿಳೆಯರು. ಜನ ನನಗೆ ಗೊತ್ತಾದಾಗ ಭಾಳ ಭಾಳ ಕೆಟ್ಟ ಅನ್ನಿಸ್ತು. ಕೊನೆಗೆ ನನಗೂ ಒಂದು ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಆಯಿತು. ಆ ಯೋಗ ಗುರುಗಳು ನನಗೂ ತುಂಬ ಆತ್ಮೀಯರಾಗಿದ್ದರು, ಆತ್ಮೀಯರಾಗಿಬಿಟ್ರು ಅವರು. ಆದರೆ ನನಗೆಲ್ಲ ಗೊತ್ತಾಗಿದೆ ಅಂತ ಅವ್ರಿಗೆ ಗೊತ್ತಾಗಲಿಲ್ಲ. ಸೊ ನನಗೂ ಒಂದು ರೂಮ್ ಕೊಟ್ಟಿದ್ರು. ರೂಮ್ ಅಂದರೆ ನಮಗೂ ದೊಡ್ಡ ರೂಮೇ, ಅದಂಥದ್ದೇ ಎಲ್ಲರಿಗೂ ಏನು ಕೊಡ್ತಾರೆ ಅದಕ್ಕಿಂತ ಆ ಲೆವೆಲ್ ಅಲ್ದಿದ್ರು ಕೂಡ ಒಂದು ಚಂದನೇ ರೂಮೇ ಕೊಟ್ಟಿದ್ರು. ಆವತ್ತು ಒಬ್ಬ ಸ್ತ್ರೀ ಬಂದು ಹಿಂಗೆಲ್ಲ ಆಕೆನೇ ಹೇಳಿದ್ದು ಹೆಚ್ಚಿಗೆ. ಒಬ್ಬ ಸ್ತ್ರೀ ಬಂದು ನನ್ನ ಮುಖ, ನನ್ನ ಹಣೆ ಮ್ಯಾಗ ವಿಭೂತಿ, ಕುಂಕುಮ, ಆ ಗಡ್ಡ ಬಿಟ್ಟಿದ್ದು ನೋಡಿಕೊಂಡು ನನ್ನ ಏನೋ ನನ್ನ ಮುಖದ ಮೇಲೆ ದೈವಿಕ ಕಳೆ ಇದೆ ಹಾಗೆ ಹೀಗಂತ ಅವಳು ಬಂದು ಹೊಗಳಿ ಇದು ಮಾಡಿದ್ಲು. ಭಾಳ ಅತ್ಯಂತ ಒಂದು ಒಂದು ಕೆಲವೇ ಕ್ಷಣದೊಳಗೆ ಅತ್ಯಂತ ಆತ್ಮೀಯವಾಗಿ ಮಾತಾಡಲಿಕ್ಕೆ ಶುರು ಮಾಡಿದ್ಲು. ಆಕೆ ಅಲ್ಲಿ ಸೇವಾಧಾರಿ, ಸೇವಾಧಾರಿ ಅಂದ್ರೇನು, ರಾತ್ರಿಯೂ ಸೇವಾಧಾರಿ, ಬೆಳಗಿನಿಗೂ ಯಾವ ಸ್ವಲ್ಪ ಕ್ಲೀನ್ ಮಾಡೋದು ಅದೆಲ್ಲ ಮಾಡ್ತಿದ್ಲು. ತುಂಬ ಚಂದನೆಯ ಒಂದು ಸುಮಾರು ಇಪ್ಪತ್ತು ಇಪ್ಪತ್ತೈದರ ಒಳಗಿನ ಒಬ್ಬ ಹೆಣ್ಣು. ಅವಾಗ ಎಲ್ಲ ಕೇಳಿದರು, ಸೊ ನಿಮಗೂ ಕೂಡ ಯಾರಾದರೂ ಸೇವಾಧಾರಿಗಳನ್ನ ಬುಕ್ ಮಾಡಿದಾರಾ ಇವತ್ತು ರಾತ್ರಿ ಅಂತ ಕೇಳಿದರು. ಅವಾಗ ಮತ್ತಿಷ್ಟು ಮತ್ತಿಷ್ಟು ಇಂಥವೆಲ್ಲ ನನಗೆ ಸಂಗತಿಗಳು ಗೊತ್ತಾಗ್ತಾ ಹೋದವು. ಹ್ಞೂ ಮತ್ತು ಏನು ಅದೇನ ನನಗೆ ಗೊತ್ತಿಲ್ಲ, ಹಾಗಾದರೆ ನಾನು ಬರಲ್ಲ ಇವತ್ತು ನಿಮ್ಮ ಸೇವೆ ಮಾಡಲಿಕ್ಕೆ ಅಂತಂದು. ನನಗೆ ಎದೆ ಡಬ ಡಬ ಅನ್ಲಿಕ್ಕೆ ಶುರು ಆಯಿತು, ಎದೆ ಡಬ ಡಬ ಅನ್ಲಿಕ್ಕೆ ಶುರು ಆಯಿತು. ಸಾಯಂಕಾಲವೇ ನಾನು ರೂಮ್ ಖಾಲಿ ಮಾಡಿಬಿಟ್ಟೆ. ಆ್ಯಕ್ಚುಲಿ ರೂಮ್ ಖಾಲಿ ಮಾಡಿಬಿಟ್ಟು ಒಂದನೇ ಆಶ್ರಮಕ್ಕೆ ಬಂದೆ. ನಾಲ್ಕೈದು ದಿವಸ ಬಹಳ ಮನಸ್ಸು ಕದಡಿ ಹೋಗ್ಬಿಟ್ಟಿತ್ತು. ನಾನು ಅಲ್ಲಿದ್ದರೆ ಸೋತು ಬಿಡ್ತಿದ್ನೇನೋ ಅನ್ನಿಸ್ತಿತ್ತು. ಯಾಕಂದರೆ ಉರಿ ಉರಿ ನಂದು ಯೌವನ. ಅಕಸ್ಮಾತ್ ಆಕರ್ಷಣೆ ಒಳಗಾಗಿ ನಾನೇನಾದರೂ ಜಾರಿ ಬಿಟ್ಟರೆ, ಯಾಕಂದರೆ ನನಗೆ ಬ್ರಹ್ಮಚರ್ಯವೇ ಜೀವನ, ವೀರನಾಶವೇ ಮೃತ್ಯುವನ್ನು ಹತ್ತು ಸಾರಿ ಓದಿ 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 ಹ್ಞೂ ನನಗೆ ಅದು ತಲೆಯಾಗ ಅದೇ ತುಂಬಿತ್ತು. ಹೆಣ್ಮಕ್ಳು ನೋಡೋದು ಪಾಪ ಅಂತ ತುಂಬಿತ್ತು. ಅವ್ರ ಬಗೆಗೆ ಕಾಮ ವಾಸನೆಯನ್ನು ತೆಗೆದುಕೊಳ್ಳೋದು, ಆನಂತರ ಅವ್ರ ಬಗ್ಗೆ ಕೆಟ್ಟ ಯೋಚನೆ ಮಾಡೋದು ಕೂಡ ಪಾಪ ಅನ್ನೋದು ಅಂಥ ಸ್ಥಿತಿಗಿದ್ದವನಿಗೆ ಅವತ್ತು ಹೋಗಿ ಆ ಹೆಣ್ಮಗಳು ಹಾಗಂದಾಗ ನನಗೇನಾಗಿರಬಾರ್ದು, ನಾನು ಸೋತೇ ಬಿಡ್ತೀನಿ ಅಲ್ಲಿದ್ದರಪ್ಪ ಅಂದ್ರೆ ಅನಿಸಿಬಿಟ್ಟಿತ್ತು. ಅವತ್ತು ರಾತ್ರಿಯೇ ಕಿತ್ತುಕೊಂಡು ಓಡಿ ಬಂದೆ. ಹಾಂ, ಸೊ ಇಂಥವು ಆಶ್ರಮಗಳು ಅದಾವ್ರಿ. ಇಂಥ ಆಶ್ರಮಗಳು ಇದ್ದಾವ ಅಂತ ನಿಮ್ಗೆ ಕೇಳ್ಬೋದು, ಆದ್ರೆ ಅದಾವ ಅದಾವ. ಯೋಗದ ಹೆಸರಿನೊಳಗೆ ಭೋಗಿಗಳನ್ನು ಆಗಿಸ್ತಕ್ಕಂಥ ಆಶ್ರಮಗಳು ಅವತ್ತೇ ಇದ್ದವಪ್ಪ ಅಂದ್ರೆ ಈ ಖಂಡಿತವಾಗಿಯೂ ಅದಾವ ಅಷ್ಟೇ. ನಾ ಇಷ್ಟು ಹೇಳಿದ ಕೂಡಲೇ ಎಷ್ಟೋ ಜನ ನೀವು ಹುಡುಕಾಡ್ಲಿಕ್ಕೆ ಪ್ರಯತ್ನ ಶುರು ಮಾಡ್ತೀರಿ, ಎಲ್ಲದಾವ ಅಂತ ತಿಳ್ಕೊಂಡು. ಯಾಕಂದರೆ ಹಾಗೇ ಇದೆ, ಹಾಗೇ ಇದೆ ಅದು. ಯಾಕಂದರೆ ಈ ಕಾಮ ಅನ್ನೋದೇ ಹಾಗೆ, ಹ್ಞೂ ಕಾಮ ಅನ್ನೋದೇ ಹಾಗೆ, ಎಂತೆಂಥವ್ರನ್ನ ಎಂತೆಂಥವ್ರನ್ನ ಬಲಿ ಕೊಡ್ತದದು. ನಾವ್ಯಾರು ಮಹಾ, ಹ್ಞೂ ಎಂತೆಂಥ ಯೋಗಿಗಳನ್ನು, ಹಾಂ ವಿಶ್ವಾಮಿತ್ರ ಐದಾರು ಸಾವಿರ ವರ್ಷಗಳ ಕಾಲ ಆ ತಪಸ್ಸು ಮಾಡಿ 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 ಮಹಾನ್ ಯೋಗಿ, ಮಹಾನ್ ಮಹರ್ಷಿ, ಹಾಂ ಬ್ರಹ್ಮರ್ಷಿ ಅನಿಸ್ಕೊಂತ, ಯೋಗರ್ಷಿ ಮ ಅನಿಸ್ಕೊಂತಕ್ಕಂಥ ಹಂತದೊಳಗೆ ಆತ ಜಾರಿ ಬಿಟ್ಟದ್ದಾಗ ಅದ್ರಾಗ ಇನ್ನು ನಾವ್ಯಾರು? ಹೌದಾ? ಈ ಈ ಲೈಂಗಿಕತೆ ಅನ್ನೋದು ಪರಮಾದ್ಭುತ ಶಕ್ತಿಯುತ ಒಂದು ಪ್ರವೃತ್ತಿ ಅದು. ಆ್ಯಕ್ಚುಲಿ ಹೇಳಬೇಕಂದ್ರೆ ಇದನ್ನು ಯಾರು ಗೆದ್ದಿತ್ತಾರ ಅವರೇ ಸಿದ್ಧ ಪುರುಷರಾಗ್ತಾರೆ, ಯೋಗಿಗಳಾಗ್ತಾರೆ. ಬಟ್ ನಾನು ಅಲ್ಲಿದ್ದರೆ ನಾನು ಏನಾಗ್ತಿದ್ದೆ ನಾನು ನನಗೂ ಗೊತ್ತಿಲ್ಲ. ಹ್ಞೂ ಕಾರಣ ಇಂಥದ್ದೊಂದು ಆಶ್ರಮ ನನಗೆ ಇದುವರೆಗೆ ಒಟ್ಟು ಹೇಳಬೇಕು ಅನಿಸಿದ್ದಿಲ್ಲ ಅದು. ಯಾಕಂದರೆ ನೋಡಿದಿರಲ್ಲ, ಏನು ಅನ್ನಿಸ್ಬೇಕು ನಾ ಇದನ್ನು ಹೇಳಿದಾಗ ನಿಮಗೆ ಏನು ಅನಿಸುತ್ತೆ ಹೇಳಿ? ಹಾಂ, ಎಂಥ ಗುರು, ಎಂಥ ಇವರು. ಆದ್ರೆ ಈಗ ಮತ್ತು ನಾ ಬೇರೆ ಥರ ನೋಡ್ತಾ ಇದ್ದೇನೆ. ಅದನ್ನು ಮುಂದಿನ ಎಪಿಸೋಡ್ನೊಳಗೆ ನಾ ಹೇಳ್ತೇನೆ. ಯಾಕಂದ್ರೆ ಯೋಗ ಎಂಬ ಪವಿತ್ರ ವಿದ್ಯೆಯನ್ನು ಕಲಿಸ್ತಕ್ಕಂಥ ಪಾಪಿಷ್ಟ ಗುರುಗಳನ್ನು ನಾನು ನಿಮ್ಗೆ ಪರಿಚಯ ಮಾಡಿಕೊಡ್ತೇನೆ. ನಾನು ನಿಮಗೆ ಹಾಂ ಪದೇ ಪದೇ ನಾ ಹೇಳ್ತಾ ಇರ್ತೇನೆ, ನಮ್ಮ ದೇಶ ಪವಿತ್ರದು, ಪವಿತ್ರ ದೇಶ ಪಾಪಿಷ್ಟ ಪ್ರಜೆಗಳು ಅಂತ ಹೇಳ್ತಿರ್ತೀನಿ. ಹಾಗೇನೆ ಪವಿತ್ರ ವಿದ್ಯಾ ಪಾಪಿಷ್ಟ ಗುರುಗಳು, ಕಲಿಸ್ತಕ್ಕಂಥ ಪಾಪಿಷ್ಟ ಗುರುಗಳ ಮಧ್ಯೆ ಯೋಗ ನಲುಗ್ತಾ ಇದೆ, ಯೋಗ ಸತ್ಯಾನಾಶ ಆಗಿದೆ ಆ್ಯಕ್ಚುಲಿ ಹೇಳಬೇಕಂದ್ರೆ. ಮುಂದಿನ ಎಪಿಸೋಡ್ನೊಳಗೆ ಯೋಗದ ಹಣೆ ಬರ, ಯೋಗಿಗಳ ಹಣೆ ಬರ, ಯೋಗದ ಗುರುಗಳ ಹಣೆ ಬರ, ಅಲ್ಲಿ ಬರ್ತಕ್ಕಂಥ ಸಾಧಕರ ಹಣೆ ಬರ ನಿಮ್ಮ ಮುಂದೆ ಇಡ್ತೀನಂತ. ಶ್ರೀ ಗುರುದೇವ್.